ಸದಸ್ಯರು ಮತ್ತು ಎಲ್ಲ ನಮ್ಮ ಕೌನ್ಸಿಲರು ಮತ್ತು ಇದು ಸಿಬ್ಬಂದಿ ಎಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾರೆ ಇದಕ್ಕೆ ನಾವು ಮುಳಗಾಲದಲ್ಲಿ ಇನ್ನೂರು ಇಪ್ಪತ್ತ್ಮೂರು ಹೆಲ್ತ್ ಕ್ಯಾಂಪ್ ಮಾಡಿದ್ವಿ ಇನ್ನು ಅದೇ ಥರ ಒಂದು ಎಮ್ ಗಲ್ಲೂ ಕೂಡ ಸಹ ಈ ಥರ ಒಂದು ಮಾಡಬೇಕು ಒಳ್ಳೆಯ ಒಂದು ಪೋರ್ ಕಾರ್ಮಿಕರಾಗಲಿ ಸಾರ್ವಜನಿಕರಾಗಲಿ ರೈತರಾಗಲಿ ಒಂದು ಒಳ್ಳೆಯ ಒಂದು ಕೆಲಸ ಮಾಡಿದ್ರೆ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ನಮ್ಮ ಕೌನ್ಸಿಲರು ಜೊತೆಯಲ್ಲಿ ಇನ್ನು ನಾವು ನಮ್ಮ ಜೊತೆಯಲ್ಲಿದ್ದು ಒಳ್ಳೆಯ ಕೆಲಸ ಮಾಡೋಣ ಅಂತ ಒಂದು ಫುಡ್ ಬ್ಯಾಂಕ್ ಕೂಡ ಒಂದು ಎರಡೂವರೆ ಲಕ್ಷ ನೆನೆ ಗಾಡಿ ತೆಗೆದುಕೊಟ್ಟೆ ಒಂದು ಟೆಂಪೋ ಯಾಕೆಂದರೆ ಫುಡ್ ಬ್ಯಾಂಕ್ ಕೂಡ ಒಂದು ಇರಲಿಕ್ಕೆ ನಾವು ಅಷ್ಟೇ ಸೇವೆ ಮಾಡ್ತಾ ಇದ್ದೀವಿ ನಾವು ಚೆನ್ನಾಗಿರಲಿ ನಾಲ್ಕು ದಿನಕ್ಕೆ ಸಹಾಯ ಮಾಡಬೇಕು ಇವ್ರನ್ನ ಇಟ್ಕೊಂಡು ಹೋಗಿ ನಾವು ಅಲ್ಲಿಂದ ಬಂದಿರೋದು ನಾವು ಇವತ್ತು ಒಂದು ಸ್ವಲ್ಪ ದೇವ್ರ ಬಂದು ಒಳ್ಳೇದು ಮಾಡಿದ್ದೇನೆ ಜನ ನಮ್ಮ ಕೈ ಜೊತೆಲಿಟ್ಕೊಂಡು ಒಳ್ಳೆಯ ಒಳ್ಳೆ ಕೆಲಸನ ಮಾಡೋಣ ನಮಗೆ ತಾಲೂಕು ಅಲ್ಲ ಡಿಸ್ಟಿಕ್ಕು ನಮ್ಮ ಕೋಲಾರ ಡಿಸ್ಟಿಕ್ ಅಂದರೆ ನಮಗೆಲ್ಲ ತಾಲೂಕುಗಳೂ ನಮ್ಮದು ನಮ್ಮ ಸಂತೂರ ಅಲ್ಲಕ್ಕೆ ನಾವು ಇವತ್ತು ಎಲ್ಲ ಕಡೆಯೂ ಸರ್ ಹೆಲ್ತ್ ಕ್ಯಾಂಪ್ ಆಗಲಿ ಇಲ್ಲಾಂದರೆ ಒಂದು ಕಿಟ್ ಆಗಲಿ ಇಲ್ಲಾಂದರೆ ಬೇರೆ ಇನ್ನೂ ನಮ್ಮ ಕೈಯಲ್ಲಿ ಆದಷ್ಟು ನಾವು ಸಹಾಯ ಮಾಡೋಕ್ಕೆ ಮುಂದೆ ಬರ್ತಾ ಇದೀವಿ ಅದಕ್ಕೆ ನೀವು ಸಹಕರಿಸಿ ಯಾವುದೇ ಒಂದು ನಮ್ಮೊಂದು ಫೋನ್ ಮುಖಾಂತರ ತಿಳಿಸಿದ್ರು ಬಂದು ನಮ್ಮ ಕೈಯಲ್ಲಿ ಆದಷ್ಟು ನಾವು ಸಹಾಯ ಮಾಡಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಜೊತೆಯಲ್ಲಿ ನಾವು ಬಂದು ನೀವು ಯಾವ ಥರ ಹೇಳಿ ಆ ಥರ ನಾವು ಕಟ್ಕೊತೀವಿ ಅದಕ್ಕೋಸ್ಕರ ಇವತ್ತು ನಮಗೆಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಒಂದು ಇವತ್ತು ಒಂದು ಇದು ಮಾಡ್ಕೊಂಡಿದ್ವಿ ಇದೇ ರೀತಿ ಮುಂದೆ ಓದಿಸ್ತೀವಿ

ಎಲ್ಲಾ ದೇವಸ್ಥಾನಗಳಿಗೆ ಕೂಲಗಳಿಗೆ ದೊಡ್ಡ ದೊಡ್ಡ ಡಸ್ಟ್ಬಿನ್ಗಳು ಲೊಕೇಶನ್ ಮಾಡಿದ್ವಿ ಹತ್ತೊಂಬತ್ತನೇ ತಾರೀಕು ಅದಕ್ಕೆ ಚಾಲನೆ ಕೊಡಬೇಕು ಎಲ್ಲರೂ ಇಲ್ಲೋದ್ರಿಂದ ಹತ್ತೊಂಬತ್ತನೇ ತಾರೀಕು ಚಾಲನೆ ಕೊಡೋಣ ಇಲ್ಲಿ ಆಫೀಸ್ ಮುಂದೆ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೂ ಹೆಸರು ಬೇಕಲ್ಲ ಎಲ್ಲ ಬಂದು ಕೊಟ್ಟುಬಿಟ್ಟಾಗೋದಿ ಅವ್ರೇನು ಅವ್ರಿಗೂ ಒಂದ್ ಹೆಸರು ಬೇಕು ಅದಕ್ಕೆ